ಹಾಯ್, ಹಲೋ, ನಮಸ್ತೆ. ನೋಡಿ, aghanasini ನದಿ ಈ ಕಡೆಯಿಂದ ಏನು ಬರುತ್ತದೆಲ್ಲ, ಮಲೆನಾಡ ಕಡೆಯಿಂದ, ಬೆಟ್ಟದ ಕಡೆಯಿಂದ ಏನು ಅಂಕೋಲ ಇದೆಯಲ್ಲ, ಅಂಕೋಲ ಪಕ್ಕ ಬರುತ್ತೆ ಹರಿದು aghanasini ನದಿ ಅಂತ. ಈ ನದಿ ಮಲೆನಾಡು ಕಡೆಯಿಂದ ಹರ್ಕೊಂಡು ಬಂದು ಪಶ್ಚಿಮ ಘಟ್ಟಗಳಿಂದ ಇಲ್ಲಿ ನಮ್ಮ ಅರಬ್ಬಿ ಸಮುದ್ರವನ್ನು ಸೇರ್ತದೆ. ಇದು ಅರಬ್ಬಿ ಸಮುದ್ರ, ಇಲ್ಲಿಂದ ಐತೆ ಅರಬ್ಬಿ ಸಮುದ್ರ. ನೋಡಿ, ಆ ಕಡೆ ಕಲರ್ಸ್ ಬೇರೆ ಇದೆ. ಅದು aghanasini ನದಿ ಕಲರೇ ಬೇರೆ ಇದೆ. ಈ ಕಡೆ ಕಲರ್ಸ್ ಇಲ್ಲೆಲ್ಲ ಬರ್ತಾ ಬರ್ತಾ ಇದೇ ಬೇರೆ ಕಲರ್ ಇದೆ. ಇದು ಸಾಲ್ಟು ಬರುತ್ತಂತೆ. ಆ ಕಡೆ ಸ್ವಲ್ಪ ನೀರೆಲ್ಲ ಸ್ವೀಟ್ ಬರುತ್ತೆ. ನಮ್ಮ ಮಲೆನಾಡ ನೀರು ಅದು. ಅದೆಲ್ಲ ಫುಲ್ ಬ್ಯಾಕ್ ವಾಟ್ರು. ನೋಡಿ, ಅಲ್ಲಿ ಬೋಟಿಂಗ್. ಈ ಕಡೆಯಿಂದ ಆ ಕಡೆಗೆ ಹೋದರೆ, ಆ ಕಡೆಯಿಂದ 5 ಕಿಲೋಮೀಟ್ರ್ ಹೋದರೆ ಗೋಕರ್ಣ. ನಿಮಗೆ ಗೋಕರ್ಣ ಅಲ್ಲಿ ಲಾಂಚಲ್ಲಿ, ಈ ಕಡೆಯಿಂದ ಆ ಕಡೆ ಲಾಂಚಲ್ಲಿ ಹೋದರೆ, ಅಲ್ಲಿಂದ ನೀವು ಬೇರೆ ಏನಾದ್ರು ವೆಹಿಕಲ್ಸಲ್ಲಿ ಹೋದರೆ ಗೋಕರ್ಣ ಸಿಗುತ್ತೆ. ಇದೆಲ್ಲ ಅರಬ್ಬಿ ಸಮುದ್ರ. ಅರಬ್ಬಿ ಸಮುದ್ರದಲ್ಲಿ ನೀವು ನೋಡಿ, ಸೂರ್ಯಾಸ್ತ ಟೈಮಲ್ಲಿ ತುಂಬ ಮೋಡ ಆಗಿದೆ. ಈ ಕಡೆಗೆಲ್ಲ ವ್ಯೂಸ್ ಪಾಯಿಂಟ್ ಇದೆ. ಹುಡುಗರೆಲ್ಲ ಸ್ವಿಮ್ಮಿಂಗ್ ಪಾಯಿಂಟ್ಸಲ್ಲಿ ಬೋಟಲ್ಲೆಲ್ಲ ಕರ್ಕೊಂಡ್ಬಂದು ಸ್ವಿಮ್ಮಿಂಗ್ ಮಾಡಕ್ಕೆ ಬರ್ತಾರೆ. ಯಾಕಂದರೆ ಅಲೆಗಳು ಕಮ್ಮಿ ಇಲ್ಲೆಲ್ಲ. ಆದರೆ ಕಲ್ಲು ಇರೋ ಹತ್ರ ಇಲ್ಲಿ ತುಂಬ ಅಲೆ ಜಾಸ್ತಿ ಇದೆ. ಇಲ್ಲೆಲ್ಲ ಬಿಡ್ತಾ ಇಲ್ಲ. ಅಲ್ಲಿ ಸ್ವಲ್ಪ ಮುಂದೆ ಮರಳೆಲ್ಲ ಬರುತ್ತೆ, ಆ ಕಡೆ ಬಿಡ್ತಾ ಇದ್ದಾರೆ ಹೋಗಿ.